ಎಲ್ಲ ಸ್ನೇಹಿತರಿಗೂ ಮಂಗಳಗೌರಿ ಹಬ್ಬದ ಶುಭಾಶಯವನ್ನು ಹೇಳ್ತಾ Maitri's Cooking and Creationsಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಮಂಗಳಗೌರಿ ಹಬ್ಬವನ್ನು ನಾನು ಯಾವ ಥರ ಸಿಂಪಲ್ಲಾಗಿ ಆಚರಿಸ್ತಾ ಇದ್ದೀನಿ ಅಂತ ನಿಮಗೆ ಹೇಳ್ತೀನಿ. ನಾನು ಅದಕ್ಕೋಸ್ಕರ ನನ್ನ ಟೆರೇಸಿಂದ ಹೂವನ್ನೆಲ್ಲ ತೊಗೊಂಡು ಬಂದೆ. ನೋಡಿ, ಎಷ್ಟೊಂದು ವೆರೈಟಿ ಹೂವಾಗಿದೆ ಅಂತ ನೀವು ನೋಡ್ಬೋದು. ಇವಾಗಂತೂ ಮಳೆ ಬರ್ತಾ ಇರೋದ್ರಿಂದ ತುಂಬ ಹೂವು ಆಗ್ತಾ ಇದೆ. ನಮ್ಮ ಮನೆಯ ಹೂವಿನಿಂದಲೇ ಪೂಜೆಯನ್ನು ಮಾಡೋದಕ್ಕೆ ತುಂಬ ಖುಷಿ ಕೂಡ ಆಗುತ್ತೆ ಅಲ್ವಾ ಫ್ರೆಂಡ್ಸ್. ಈ ಮಂಗಳಗೌರಿ ಪೂಜೆಯನ್ನು ಶ್ರಾವಣ ಮಂಗಳವಾರದಂದು ಮಾಡ್ತಾರೆ. ಕೆಲವೊಂದು ಸಲ ನಮಗೆ 4 ಮಂಗಳವಾರ ಸಿಗುತ್ತೆ, ಕೆಲವೊಂದು ವರ್ಷ 5 ಮಂಗಳವಾರನೂ ಸಿಗುತ್ತೆ, ಈ ಥರ ಆಗುತ್ತೆ. ನಾನು ಆಲ್ರೆಡಿ 5 ವರ್ಷಗಳ ಕಾಲ ಮಂಗಳಗೌರಿ ಪೂಜೆಯನ್ನು ಎಲ್ಲ ವಾರಗಳು ಮಾಡಿ ಉದ್ಯಾಪನೆ ಮಾಡಿ ಆಗಿರೋದ್ರಿಂದ ಇವಾಗ ಒಂದು ಮಂಗಳವಾರ ಅಷ್ಟೇ ನಾನು ಸಿಂಪಲ್ಲಾಗಿ ಪೂಜೆಯನ್ನು ಮಾಡ್ತೀನಿ. ಯಾಕೆಂದರೆ ನಾವು ಪೂಜೆಯನ್ನು ಮಾಡದೆ ಬಿಡಬಾರ್ದು ಅಂತ. ಇವಾಗ ನಾನು ಪೂಜೆಯ ತಯಾರಿಯನ್ನೆಲ್ಲ ಮಾಡ್ಕೋತಾ ಇದ್ದೀನಿ. ಅಂದರೆ ಹೂವನ್ನೆಲ್ಲ ಸಪ್ರೇಟ್ ಮಾಡಿಕೊಂಡೆ. ಹಾಗೆ ಈ ಮಂಗಳಗೌರಿ ಪೂಜೆಯಲ್ಲಿ 16 ಆರತಿಯನ್ನು ಮಾಡೋದೇ ತುಂಬ ಶ್ರೇಷ್ಠ. ಮಂಗಳಗೌರಿಗೆ 16 ದೀಪಗಳ ಆರತಿಯನ್ನು ಮಾಡೋದು ಈ ಪೂಜೆಯ ಕಥೆಯಲ್ಲೂ ಕೂಡ ಬರುತ್ತೆ. ಮಂಗಳಗೌರಿ ಪುಸ್ತಕದಲ್ಲೇ ಈ ಕಥೆಯೂ ಇರುತ್ತೆ ಮತ್ತು ಮಾಡುವಂಥ ವಿಧಾನವೂ ಕೂಡ ಇರುತ್ತೆ. ಕೆಲವೊಬ್ಬರು ಬೇರೆ ಬೇರೆ ವಿಧಾನದಲ್ಲಿ ಪೂಜೆಯನ್ನು ಮಾಡ್ತಾರೆ. ನಾನಿಲ್ಲಿ ಗೋಧಿ ಹಿಟ್ಟಿನಿಂದ ಆರತಿಯನ್ನು ಮಾಡ್ತಾ ಇದ್ದೀನಿ. ಕೆಲವೊಬ್ಬರು ಹಸಿ ತೆಂಗಿನಕಾಯಿ ತುರಿಯ ಜೊತೆಗೆ ಬೆಲ್ಲವನ್ನು ಕೂಡ ಸೇರಿಸಿ ಕಾಯಿಸ್ಕೊಂಡು ಅದರಿಂದ ಕೂಡ ಆರತಿಯನ್ನು ಮಾಡಿ ಪೂಜೆಯನ್ನು ಮಾಡ್ತಾರೆ. ನಾನಿವಾಗ ಬತ್ತಿಯನ್ನು ತುಪ್ಪದಲ್ಲಿ ನೆನೆಸಿ ಇದನ್ನು ಆರತಿಗೆ ಹಾಕಿ ರೆಡಿ ಮಾಡ್ತಾ ಇದ್ದೀನಿ. ಇವನ್ನೆಲ್ಲ ಮೊದಲೇ ರೆಡಿ ಮಾಡಿ ಇಟ್ಟುಕೊಂಡು ನಂತರ ಪೂಜೆಯನ್ನು ಮಾಡೋದು. ನೀವು ಯಾವ ವಿಧಾನದಲ್ಲಿ ಮಂಗಳಗೌರಿ ಪೂಜೆಯನ್ನು ಮಾಡ್ತೀರಿ ಅಂತ ಕಾಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ನಾನು ಇಲ್ಲಿ ಮಂಗಳಗೌರಿ ಪೂಜೆಯನ್ನು ಮಾಡೋದಕ್ಕೆ ಅಂತ ಚಿಕ್ಕದಾದಂಥ ಬೆಳ್ಳಿ ಪ್ರತಿಮೆ ಇದೆ ನನ್ನ ಹತ್ರ, ಅದನ್ನು ಇಟ್ಟುಕೊಂಡು ನಾನು ಪೂಜೆಯನ್ನು ಮಾಡ್ತೀನಿ. ಹಾಗೆಯೇ ಮಂಗಳಗೌರಿ ಪುಸ್ತಕದಲ್ಲಿ ಪೂಜೆ ಮಾಡುವಂಥ ವಿಧಾನವೂ ಇರುತ್ತೆ ಮತ್ತು ಈ ಪೂಜೆಯ ಕಥೆಯೂ ಕೂಡ ಇರುತ್ತೆ. ಆ ಕಥೆಯನ್ನು ಕೂಡ ಓದೋದಿರುತ್ತೆ. ನೋಡಿ, ಈ ಥರ ಪುಸ್ತಕ ಇರುತ್ತೆ. ಇವತ್ತಿನ ಈ ವಿಡಿಯೋದಲ್ಲಿ ನನ್ನ ಗೆಳತಿ ಸುಚೇತಾ ಹಾಡಿರುವಂಥ ಒಂದು ಹಾಡಿನ ಸಣ್ಣ ತುಣುಕನ್ನು ಕೂಡ ನೀವು ಕೇಳ್ಬೋದು. ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅಂತಂದರೆ ಫ್ರೆಂಡ್ಸ್, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಕೂಡ ಮಾಡಿ. ಬನ್ನಿ, ಸುಚೇತಾ ಹಾಡಿರುವಂಥ ಹಾಡನ್ನು ಕೇಳೋಣ.
ಅಂಬಾ ಅಂಬಾ ಎನ್ನುವ ಧೇನುವೆ ಕಣ್ಣಿಗೆ ಕಾಣುವ ಜಗದಂಬಾ, ಮಾತಿಗೆ ಮೀರಿದ ಮೂಕಾಂಬ, ಅಂಬಾ ಅಂಬ ಎನ್ನುವ ಧೇನುವೆ ಕಣ್ಣಿಗೆ ಕಾಣುವ ಜಗದಂಬ, ಮಾತಿಗೆ ಮೀರಿದ ಮೂಕಾಂಬ, ಕಣ್ಣಿಗೆ ಕಾಣುವ ಜಗದಂಬ, ಮಾತಿಗೆ ಮೀರಿದ ಮೂಕಾಂಬ. ಹಸಿ ಇದ್ದರೂ ಸರಿ ಒಣಗಿದ್ದರೂ ಸರಿ, ಹಸಿವೆಗೆ ಹುಲ್ಲೇ ಮೃಷ್ಟಾನ್ನ. ಹಸಿ ಇದ್ದರೂ ಸರಿ ಒಣಗಿದ್ದರೂ ಸರಿ, ಹಸಿವೆಗೆ ಹುಲ್ಲೇ ಮೃಷ್ಟಾನ್ನ. ನದಿಯದೋ ಕೆರೆಯದೋ ಬಾವಿಯದೋ ಸರಿ, ನದಿಯದೋ ಕೆರೆಯದೋ ಬಾವಿಯದೋ ಸರಿ, ತೃಷೆಗದು ತೃಪ್ತಿಯ ಜಲಪಾನ, ತೃಷೆಗದು ತೃಪ್ತಿಯ ಜಲಪಾನ. ಅಂಬಾ ಅಂಬಾ ಎನ್ನುವ ಧೇನುವೆ ಕಣ್ಣಿಗೆ ಕಾಣುವ ಜಗದಂಬ, ಮಾತಿಗೆ ಮೀರಿದ.